ಕಡೇ ಶ್ರಾವಣ ಶನಿವಾರ ದೇವಾಲಯದಲ್ಲಿ ವಿಶೇಷ ಪೂಜೆ, ದೇವಸ್ಥಾನಗಳಿಗೆ ಹರಿದು ಬಂದ ಜನಸಾಗರ. ಶನಿ ಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ. chintamani ಕಡೆಯ ಶ್ರಾವಣ ಶನಿವಾರದ ಅಂಗವಾಗಿ ತಾಲೂಕಿನಾದ್ಯಂತ ಶನಿವಾರ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯ ಜರುಗಿತ್ತು. ಬೆಳಿಗ್ಗೆಯಿಂದಲೇ ಸಾರ್ವಜನಿಕರು ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸಿದರು. ನಗರದ ಹಬ್ಬಗುಂಡ ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದಲ್ಲಿರುವ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದ ಶನಿ ಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿ ನಾರಾಯಣಪ್ಪರವರ ಕುಟುಂಬದ ವತಿಯಿಂದ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಿತು. ಬೆಳಿಗ್ಗೆಯಿಂದಲೇ ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವಸ್ಥಾನಗಳಲ್ಲಿ ದರ್ಶನ ಪಡೆದರು. ದೇವಾಲಯಗಳನ್ನು ವಿದ್ಯುತ್ ದೀಪಗಳಿಂದ ಮತ್ತು ತಳಿರು ತೋರಣಗಳಿಂದ ವಿಶೇಷವಾಗಿ ಅಲಂಕಾರಿಕ ಮಾಡಲಾಗಿತ್ತು. ದೇವಾಲಯದ ಒಳಭಾಗವನ್ನು ಅಲಂಕಾರಿಕ ಪುಷ್ಪಗಳಿಂದ ಸಿಂಗರಿಸಲಾಯಿತು. ದೇವರ ದರ್ಶನಕ್ಕೆ ಬಂದ ಸಾವಿರಾರು ಮಂದಿ ಭಕ್ತರಿಗೆ ಪಂಕ್ತಿ ಭೋಜನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಗೋವಿಂದರೆಡ್ಡಿ, ನಗರಸಭಾ ಸದಸ್ಯರಾದ ಜಗದೀಶ್ ರೆಡ್ಡಿ, ಕುಂಟಿಗಡ್ಡೆ ಲಕ್ಷ್ಮಣ್, ವೆಂಕಟೇಶ್, ರಾಮಕೃಷ್ಣಪ್ಪ ಸೇರಿದಂತೆ ಮತ್ತಿತರರು ಇದ್ದರು.
ಹೋಜಿ ಹೋಜಿ ಅಲ್ಲಿ ಆಶೀರ್ವಾದ.
ಇಂದ ಊಟದ ವ್ಯವಸ್ಥೆ ನಡೀತಾನೆ ಇದೆ, ಬರ್ತಾ ಇದ್ದಾರೆ ಭಕ್ತರು. ಸಂಜೆ ಒಂದು ಏಳು ಗಂಟೆವರೆಗೂ ಬರ್ತಾರೆ. ಆಮೇಲೆ ನೈಟಲ್ಲಿ ಕತೆ ಕೇಳಕ್ಕೂ ಬರ್ತೀನಿ ಅಂತ ಜನ ಎಲ್ಲ ಹೇಳಿದ್ದಾರೆ. ಒಳ್ಳೇದಾಗಿದೆ ಈ ದೇವಸ್ಥಾನನು. ಕೈವಾರ ತಾತಗಾರು ಶನ್ಮಾನ್ ಮುರಿ ಎಲ್ಲ ಇಲ್ಲೇ ಇದೆ. ಎಲ್ಲ ಆಶೀರ್ವಾದ ಪಟ್ಟಿದ್ದೀವಿ, ನಮ್ಗೆ ಒಳ್ಳೇದಾಗಿದೆ, ಎಲ್ಲದರಲ್ಲೂ ನಮಗೆ ಆಶೀರ್ವಾದ ಸಿಕ್ಕಿದೆ ಅಂತ ಜನನೇ ಹೇಳಿದ್ದಾರೆ. ಎಲ್ಲ ನಮ್ಮ ಭಕ್ತರು ಇವತ್ತು ಬಂದಿರೋರೆಲ್ಲ ಖುಷಿಯಾಗಿ ಹೇಳಿದ್ದಾರೆ. ವಿಶೇಷ ಶ್ರಾವಣ ಶನಿವಾರಗಳಿಗೆ ಶನಿಮಾತ್ಮನ ವಿಶೇಷ ಪೂಜೆ ಇದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳು ಗಂಟೆವರೆಗೂ ತೀರ್ಥ ಪ್ರಸಾದ ಅನ್ನದಾನ ಇರುತ್ತದೆ. ಸಂಜೆ ಒಂಬತ್ತರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಶನಿಮಾತ್ಮನ ಕತೆ ಇರುತ್ತದೆ. ಕತೆ ಕೇಳ್ಕೊಂಡು ಹೋದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ನಾವು ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದ ಪ್ರತಿ ವರ್ಷವೂ ಶನಿಮಹಾತ್ಮ ದೇವ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಿಸಿದ್ದು, ಅನ್ನ ಎಲ್ಲ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ. ಇದು ಏನಕ್ಕಪ್ಪ ಅಂದರೆ ನಾವು ಸಮಾಜ ಕಲ್ಯಾಣಕ್ಕಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಸುಖ ಶಾಂತಿ ನೆಮ್ಮದಿ ಎಲ್ಲರಿಗೂ ಆ ದೇವರು ದಯಪಾಲಿಸಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಾವು ವರ್ಷ ವರ್ಷನೂ ಕರೆದು ಸುಮಾರು ಇದುವರೆಗೂ ಒಂದು ಮೂರು ಸಾವಿರ ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ಒಂದೆರಡು ಮೂರು ಸಾವಿರ ಜನ ಬರೋ ಸಾಧ್ಯತೆ ಇರ್ತದೆ. ಸಾಯಂಕಾಲ ಏಳು ಗಂಟೆವರೆಗೂ ಇರ್ತದೆ. ಎಲ್ಲರಿಗೂ ನಮ್ಮ ಕೈಲಾದಷ್ಟು ಸೇವೆ ಮಾಡಿ ಸಮಾಜ ಕಲ್ಯಾಣಕ್ಕೋಸ್ಕರ ಎಲ್ಲರೂ ನೆಮ್ಮದಿಯಿಂದ ಇರೋದಕ್ಕೋಸ್ಕರ ನಾವು ದೇವರ ಕೃಪೆ ನಮ್ಮ ಮೇಲೆ ಇರಲಿ, ಜನರ ಮೇಲೆ ಇರಲಿ ಅಂತ ನಾವು ಇಂಥ ಕಲ್ಯಾಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಸ್ವಾಗತ, ಧನ್ಯವಾದಗಳು.
ಇರುವ ನಾಗನಾಥೇಶ್ವರ ದೇವಾಲಯ ಆವರಣದಲ್ಲಿರುವ ಶನಿಮಾತ ದೇವಸ್ಥಾನ ಮತ್ತು ಕೈವಾರ ತಾತಯ್ಯನವರ ದೇವಸ್ಥಾನ ಎರಡು ಸೇರಿ ಈ ಮುನ್ನಾಡಪ್ಪ ಮುನ್ನಾಡಪ್ಪ ಮಕ್ಕಳಾದ ಮೂರು ಜನ ಗೋವಿಂದ, ಜಗದೀಶು, ಕುಮಾರ್ ಇವರ ಕುಟುಂಬದಿಂದ ಆ ಅನ್ನದಾನ ಸಮಾರಂಭ ವರ್ಷ ವರ್ಷ ಪ್ರತಿ ವರ್ಷ ನಾಲ್ಕು ಶನಿವಾರ, ಮೊದಲನೇ ಶನಿವಾರ ಒಂಥರ ಪೂಜೆ, ಎರಡನೇ ಶನಿವಾರ ಒಂಥರ ಪೂಜೆ, ನಾಲ್ಕನೇ ಶನಿವಾರ ಅನ್ನದಾನ, ಲಾಸ್ಟ್ ಶನಿವಾರ ನಾಲ್ಕನೇ ಶನಿವಾರ ಬ ಭಕ್ತಾದಿಗಳೆಲ್ಲ ಸುಮಾರು ನಾಲ್ಕೈದು ಸಾವಿರಾರು ಜನಗಳಿಗೆ ಊಟ ವ್ಯವಸ್ಥೆ ಎಲ್ಲ ಇರ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಇರ್ತದೆ. ರಾತ್ರಿ ಮತ್ತೆ ಒಂಬತ್ತು ಗಂಟೆಗೆ ಮಹತ್ ಮತ್ತೆ ಪ ಅನ್ನ ಪೂಜೆ ಇರ್ತದೆ. ಶನಿಮಹಾತ್ಮ ಕತೆ ಬೆಳಗ್ಗೆವರೆಗೂ ನಡೀತದೆ. ಅವರ ಕುಟುಂಬದಿಂದ ವರ್ಷ ವರ್ಷ ನಡ್ಕೊಂಡು ಹೋಗ್ತಾ ಇದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಸ್ವಾಗತ.